ಎಸ್, ಈಗ ಬರ್ತಾ ಇದೆ ಕಡೆ ಓವರ್ ಬರ್ತಾ ಇದೆ. ಈ ಟಾರ್ಗೆಟ್ನ 5 ಓವರ್ನಲ್ಲೇ ಚೇಸ್ ಮಾಡಿಬಿಡ್ತಾರೆ ಕೆ ಆರ್ ನಗರ ತಂಡ ಅಂತ ಹೇಳ್ತಾ ಇದ್ರು ಡಿ ರವಿಶಂಕರ್ ಅವ್ರ ತಂಡ. ಆದರೆ ಇಲ್ಲಿವರೆಗೂ ಡಿಫೆಂಡ್ ಮಾಡಿ 7 ವಿಕೆಟ್ ಎತ್ತೋ ಮೂಲಕ ಹುಣಸೂರು ತಂಡ ನಾವು ಇದೀವಿ ಫೈಟಲ್ಲಿ ಅಂತ ಈಗ ತೋರ್ತಾ ಇದ್ದಾರೆ. ನಿತೀಶ್ ರವರೀಗ ಬ್ಯಾಟಿಂಗ್ನಲ್ಲಿ ಸ್ಟ್ರೈಕ್ನಲ್ಲಿ ಲೆಫ್ಟ್ ಹ್ಯಾಂಡ್ 6 ಸೀಟರ್ ನಿತೀಶ್, ಇವ್ರನ್ನ ಭರ್ಜರಿ 6 ಸೀಟರ್ ಅನ್ಬೋದು. ಈಗ ಬರ್ತಾ ಇದೆ ಮೊದಲನೇ ಎಸೆತ ತೇಜಸ್ ರವರು ಬೌಲಿಂಗ್ ಅಟ್ಯಾಕ್ನಲ್ಲಿ. ಓ, ಮೊದಲನೇ ಬಾಲ್ ಚುಕ್ಕಿ ಎಸೆತ. ಚುಕ್ಕಿ ಎಸೆತದ ಮೂಲಕ ಈಗ ಒಂದು ಬಾಲನ್ನು ಕಳ್ಕೊಂಡಿದ್ದಾರೆ ಡಿ ರವಿಶಂಕರ್ ತಂಡ. ಇದು ಮೋಸ್ಟ್ ಇಂಟ್ರೆಸ್ಟಿಂಗ್ ಮ್ಯಾಚ್ ಆಗೋ ಎಲ್ಲ ಸಾಧ್ಯತೆಗಳಿದೆ. ವಿಜಯ ಸಾಧಿಸೋರು ಯಾರು? ಈಗ ಹುಣಸೂರು ಪರ ತೇಜಸ್ ಅದ್ಭುತ ಬೌಲಿಂಗ್ ದಾಳಿ. ಮೊದಲನೇ ಎಸೆತ ಚುಕ್ಕಿ ಎಸೆತ ಆಗಿದೆ. ಈಗ ಬರ್ತಾ ಇದೆ ಎರಡನೇ ಬಾಲ್. ಓ, ಎರಡನೇ ಬಾಲ್ ಕೂಡ ಚುಕ್ಕಿ ಎಸೆತ. ಇದೊಂದು ಔಟ್ಗೆ ಕೂಡ ಅಪೀಲ್ ಕೂಡ ಇದೆ, ಆದರೆ ಅಂಪೈರ್ not out ಅಂತ ಹೇಳಿದ್ದಾರೆ. ಕೆ ಆರ್ ನಗರ ತಂಡ ಯಾಕೋ ನಾವು ಸೋಲ್ತೀವಿ ಅಂತ ಡಿಸೈಡ್ ಏನಾದರೂ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನಿಸ್ತಾ ಇದೆ. ಕೆ ಆರ್ ನಗರ ತಂಡ ಸೋಲ್ನತ್ತ ಮುಖ ಮಾಡ್ತಾ ಇದೆ. 6 ಬಾಲ್ಗೆ 6 ರನ್ ಬೇಕಾಗಿತ್ತು, ಆದರೆ ಈಗ 2 ಬಾಲನ್ನು ಕೆ ಆರ್ ನಗರ ತಂಡ ಕಳ್ಕೊಂಡಿದೆ. ಕೆ ಆರ್ ನಗರ ತಂಡ ಕಳ್ಕೊಂಡೀಗ 4 ಬಾಲ್ಗೆ 6 ರನ್ ಬೇಕು ಅನ್ನುವಂಥ ಸಿಚುವೇಶನ್ಗೆ ಬಂದಿದೆ. ಈಗ ಬರ್ತಾ ಇದೆ ಮೂರನೇ ಎಸೆತ ತೇಜಸ್ ರವರ ಅದ್ಭುತ ಬೌಲಿಂಗ್ ದಾಳಿ. ನೋಡೋಣ ಈ ಬಾಲ್ ಏನಾಗುತ್ತೆ. ಓ, ಮೂರನೇ ಬಾಲ್ ಕೂಡ ಚುಕ್ಕಿ ಎಸೆತ ಆಗಿದೆ. ಹ್ಯಾಟ್ರಿಕ್ ಚುಕ್ಕಿ ಎಸೆತದ ಮೂಲಕ ಡಿ ರವಿಶಂಕರ್ ತಂಡ ಗೆಲುವಿನತ್ತ ಮುಖ ಮಾಡಿದ್ದನ್ನ ಈ ಕಡೆ ಹುಣಸೂರವರು ತಮ್ಮೆಡೆಗೆ ವಿಜಯ ಪತಾಕೆಯನ್ನ ತಿರ್ಸ್ಕೊಂಡಂತೆ ಕಾಣ್ತಾ ಇದೆ. ವಿಜಯಲಕ್ಷ್ಮಿ ಈ ಕಡೆ ಒಲಿತಾ ಇರೋಂಗೆ ಕಾಣ್ತಾ ಇದೆ. ಯಾಕಂದ್ರೆ ಭರ್ಜರಿ ಬೌಲಿಂಗ್ ಅನ್ನ ತೋರಿಸ್ತಾ ಇದ್ದಾರೆ ತೇಜಸ್ ಅವರ ಚಾಕಚಕ್ಯತೆ ಏನು, ಕೌಶಲ್ಯತೆ ಏನು, ಎಲ್ಲ ತಮ್ಮ ಬತ್ತಳಿಕೆಯಲ್ಲಿದ್ದಂಥ ಬಾಣ ಎಲ್ಲನೂ ಬಿಡ್ತಾ ಇದ್ದಾರೆ. ಒಂದೊಂದಾಗಿ ಜುಗ್ ಜುಗ್ ಅಂತ ನುಗ್ತಾ ಇದೆ ಬಾಲು, ಮುಟ್ಟಕ್ಕೆ ಆಗ್ತಾ ಇಲ್ಲ ಇಲ್ಲಿ ನಿತೀಶ್ ಅವ್ರಿಗೆ, ಸುಮ್ಮನೆ ಗಾಳಿ ಬೀಸೋ ರೀತಿ ಕಾಣ್ತಾ ಇದೆ. ಈಗ ಬರ್ತಾ ಇದೆ ನಾಲ್ಕನೇ ಬಾಲ್. 3 ಬಾಲ್ನ ಈಗಾಗಲೇ ಕಳ್ಕೊಂಡಿದ್ದಾರೆ ಡಿ ರವಿಶಂಕರ್ ತಂಡ. 3 ಬಾಲ್ 6 ರನ್. ಮೂವ್ ಆಗಿ ಹೊಡೆಯುವಂಥ ಪ್ರಯತ್ನ ಇತ್ತು, ಆದರೆ ಮತ್ತೊಂದು ಡಾಟ್ ಬಾಲ್. ಇದು ಒಂದು ರೀತಿಲಿ ನಾನ್ ಸ್ಟ್ರೈಕರ್ ಬ್ಯಾಟ್ಸ್ಮನ್ ನಿನ್ನ ಕೈ ಮುಗಿತೀನಿ ಹೊಡಿಯಪ್ಪ ಅಂತ ಕೇಳ್ಕೊಂಡಿರೋ ರೀತಿ ಇದೆ. ಯಾಕಂದರೆ ಇನ್ನು 2 ಬಾಲ್ಗೆ 6 ರನ್ ಬೇಕು, 6 ಬಾಲ್ಗೆ 6 ರನ್ ಇದ್ದಿದ್ದ ಮ್ಯಾಚ್ನ 2 ಬಾಲ್ಗೆ 6 ರನ್ ತಂದು ಕೂರಿಸಿದ್ಯಾ, ಪ್ಲೀಸ್ ಹೊಡಿಯಪ್ಪ ಅನ್ನೋ ರೀತಿಲಿ ಕಾಣ್ತಾ ಇದೆ. ಆದರೆ ಬ್ಯಾಟ್ಸ್ಮನ್ ನಿತೀಶ್ ಹೊಡಿತಾರಾ ಕಾದ್ ನೋಡಬೇಕು. ಈಗ ಬರ್ತಾ ಇದೆ 5ನೇ ಬಾಲ್, ಮೋಸ್ಟ್ ಇಂಪಾರ್ಟೆಂಟ್ ಬಾಲ್ ಇದು. ಈ ಬಾಲ್ನ ನಿತೀಶ್ ಕನೆಕ್ಟ್ ಮಾಡಲೇಬೇಕು. ರೆಡಿ ಆದರೂ ತೇಜಸ್. ಮತ್ತೊಮ್ಮೆ ಬೀಸುವಂಥ ಪ್ರಯತ್ನ, ಆದರೆ ಮತ್ತೊಂದು ಚುಕ್ಕಿ ಎಸೆತ. ಈಗ ಬೇಕಾಗಿರೋದು 1 ಬಾಲ್ಗೆ 6 ರನ್. GD Harish Gowda ಅವರ ತಂಡದಲ್ಲೂ ಪ್ರೆಷರ್, ತುಂಬ ನಿಶಬ್ದತೆ ಕಾಣ್ತಾ ಇದೆ ಗ್ರೌಂಡ್ನಲ್ಲಿ.
ಏನಾಗುತ್ತೆ ಈ ಬಾಲ್? ಬೀಸಿ ಹೊಡೆದಿದ್ದಾರೆ, ಗಾಳಿಯಲ್ಲಿದೆ ಚೆಂಡು, ಹೋಗ್ತಾ ಇದೆ, ಸಿಕ್ಸ್ ಹೋಗುತ್ತಾ? Six six, yes it's a sixer, big hit ಹೊಡೆದಿದ್ದಾರೆ. ಒಂದು ಬಾಲ್ 6 ರನ್ ಬೇಕಿತ್ತು. ನಿತೇಶ್ ಬೌಂಡ್ರಿ ಕ್ಲಿಯರ್ ಮಾಡಿದ್ದಾರೆ, ಸೀಮಾ ರೇಖೆಯಿಂದ ಆಚೆಗೆ ಹೋಗಿದೆ, ಸಿಕ್ಸ್ ಎಂದು ಅಂಪೈರ್ ತೀರ್ಮಾನ ಕೂಡ ನೀಡಿದ್ದಾಯ್ತು. ಸೋಲಿನತ್ತ ಮುಖ ಮಾಡಿದೆ ಡಿ ರವಿಶಂಕರ್ ತಂಡ ಅನ್ಕೊಂಡಿದ್ವಿ, ಆದ್ರೆ ಇಲ್ಲ ಅಂತ ಪ್ರೂವ್ ಮಾಡಿದ್ದಾರೆ ನಿತೀಶ್. 5 ಬಾಲ್ನ ಬೀಸಿ ಹೊಡೆಯುವಂತ ಪ್ರಯತ್ನ ಇತ್ತು, ಆದ್ರೆ ಕನೆಕ್ಟ್ ಆಗಿರಲಿಲ್ಲ. ಈ ಬಾಲ್ ಭರ್ಜರಿ ಸಿಕ್ಸರ್, ಸಿಕ್ಸ್ ಹೋಗುವಂತ ಸಾಧ್ಯತೆ ಎಲ್ಲ ಇತ್ತು ಈ ಬಾಲ್ನಲ್ಲಿ. ಎಲ್ಲ ಕಾತುರತೆಯಿಂದ ಗಂಭೀರವಾಗಿ ನೋಡ್ತಾ ಇದ್ರು ಮ್ಯಾಚ್ನ. ಇದೊಂದು ಇಂಟ್ರೆಸ್ಟಿಂಗ್ ಮ್ಯಾಚ್ ಆಗಿ ಮೂಡ್ ಬಂತು. ಡಿ ರವಿಶಂಕರ್ ತಂಡವನ್ನ ಕೊನೆಗೂ ಕೂಡ ನಿತೀಶ್ ದಡ ಮುಟ್ಟಿಸಿದ್ದಾರೆ. 5 ಬಾಲ್ ಡಾಟ್ ಬಾಲ್ ಆದ ನಂತರ ಒಂದು ಬಾಲ್ಗೆ 6 ರನ್ ಬೇಕಿತ್ತು ಇವರು. ಒಂದು ಬಾಲ್ 6 ರನ್ ಹೊಡೆಯೋದ್ರಲ್ಲೇ ಸ್ಪೆಷಲಿಸ್ಟ್ ಅಂತ ಕಾಣುತ್ತೆ. ನಿತೀಶ್ ಅದ್ಭುತವಾಗಿ ಸಿಕ್ಸ್ ಹೊಡೆಯೋ ಮೂಲಕ ಕಡೆಯ ಬಾಲ್ನಲ್ಲಿ ಸಿಕ್ಸ್ ಹೊಡೆದು ಪಂದ್ಯವನ್ನ ದಡ ಮುಟ್ಟಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ GD Harish Gowda ಅವರ ತಂಡಕ್ಕೆ ಸೋಲಾಗಿದೆ. ಡಿ ರವಿಶಂಕರ್ ಅವರ ತಂಡ ಭರ್ಜರಿ ಬ್ಯಾಟ್ ಬೂಸೋ ಮೂಲಕ 52 ರನ್ಗಳ ಚೇಸನ್ನು ಮಾಡಿದ್ದಾರೆ.